ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆ ಯಳಂದೂರು ಶಾಲೆಯ ಕ್ರೀಡಾಪಟುಗಳು ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಇದರ ಹಿಂದೆ ಜೆಎಸ್ಎಸ್ ಪ್ರೌಢಶಾಲೆ, ಮಾಗನೂರು, ಮಳವಳ್ಳಿ ತಾಲೂಕು, ಮಂಡ್ಯ ಜಿಲ್ಲೆ. ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಇದರ ಹಿಂದೆ ಜೆಎಸ್ಎಸ್ ಪ್ರೌಢಶಾಲೆ, ಮಹದೇವನಗರ, ನಂಜನಗೂಡು ತಾಲೂಕು, ಮೈಸೂರು ಗೌರವ ವಂದನೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಜೆಎಸ್ಎಸ್ ಪ್ರೌಢಶಾಲೆ, ರಾಮಾನುಜ ರಸ್ತೆ, ಮೈಸೂರು ಈ ಕ್ರೀಡಾಪಟುಗಳು. ಇದರ ಹಿಂದೆ ಜೆಎಸ್ಎಸ್ ಪ್ರೌಢಶಾಲೆ, ಸರಸ್ವತಿಪುರಂ, ಮೈಸೂರು. ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆ ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಜೆಎಸ್ಎಸ್ ಪ್ರೌಢಶಾಲೆ, ಮುಡಿಗುಂಡ, ಚಾಮರಾಜನಗರ ಜಿಲ್ಲೆ. ಈ ಶಾಲೆಯ ಕ್ರೀಡಾಪಟುಗಳು ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆಯನ್ನು ನೀಡಿ ಮುಂದೆ ಸಾಗ್ತಾ ಇದ್ದಾರೆ. ಬ್ಯಾಂಡ್ ವಾದ್ಯದ ಜೆಎಸ್ಎಸ್ ಮೆಟ್ರಿಕ್ಯುಲೇಷನ್ ಶಾಲೆ, ತಾಳ್ವಾಡಿ, ತಮಿಳು. ಇದರ ಹಿಂದೆ ಜೆಎಸ್ಎಸ್ ಪ್ರೌಢಶಾಲೆ, ತೆರಕಣಾಂಬಿ, ಗುಂಡ್ಲುಪೇಟೆ ತಾಲೂಕು, ಚಾಮರಾಜನಗರ ಜಿಲ್ಲೆ. ಈ ಶಾಲೆಯ ಕ್ರೀಡಾಪಟುಗಳು ಮುಖ್ಯ ಅತಿಥಿಗಳಿಗೆ ಗಾಲ, ಚಾಮರಾಜನಗರ ತಾಲೂಕು, ಚಾಮರಾಜನಗರ ಜಿಲ್ಲೆ. ಬೆಂಗಳೂರು. ಚಪ್ಪಾಳೆ. ಇದು ಕ್ರೀಡಾಕೂಟ ಪ್ರಾರಂಭದ ದಿನದಿಂದ ಕ್ರೀಡಾ ಕ್ರೀಡಾ ಕ್ರೀಡಾಕೂಟ ಮುಕ್ತಾಯದವರೆಗೂ ಸಹ ಶಿಕ್ಷೆ ಎಂಟು ಕ್ರೀಡಾಪಟುಗಳು ಭಾಗವಹಿಸಿದ್ದಾರೆ. ಕಿರಿಯ ಕಾಲೇಜು ವಿಭಾಗದಿಂದ ಇಪ್ಪತ್ತೇಳು ಕಾಲೇಜುಗಳಿಂದ ಒಂದು
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೆ ತಮ್ಮೆಲ್ಲರಿಗೂ ನಮಸ್ಕರಿಸಿ, ಒಂದು ಸಾವಿರ ವರ್ಷಗಳ ಹಿಂದೆ ಆದಿ ಜಗದ್ಗುರು ಶ್ರೀ ಶಿವರಾತ್ರೇಶ್ವರ ಶಿವಯೋಗಿಗಳವರಿಂದ ಸಂಸ್ಥಾಪಿಸಲ್ಪಟ್ಟ ಜಗದ್ಗುರು ಶ್ರೀ ವೀರಸಿಂಹಾಸನ ಮಹಾಸಂಸ್ಥಾನ ಮಠವು ನಾಡಿಗೆ ತನ್ನದೇ ಆದ ಕೊಡುಗೆಗಳನ್ನು ನೀಡುತ್ತಾ ಬಂದಿದೆ. ಪ್ರಾತಸ್ಮರಣೀಯರಾದ ಶ್ರೀಮಠದ ಇಪ್ಪತ್ಮೂರನೇ ಪೀಠಾಧಿಪತಿಗಳಾಗಿದ್ದ ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರು.
ಕರುನಾಡು ನೀನೆಂಬ ಬಿರುದುಂಟು ನಡೆಯಿತು ಗುರುವರನೆ ಗತಿಯೆಂಬ ಹಿರಿಯ ನುಡಿಗಂಟು. ಹೃದಯ ತುಂಬಿದ ಭಾವ ನಿತ್ಯ ನಿರುಪಮ ಸತ್ಯ ಹೃದಯ ತುಂಬಿದ ಭಾವ.
ಉಪಮಹಾನಿರೀಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಮಲ್ಲನಾಯಕನಹಳ್ಳಿಯವರು. ಮೈಸೂರು ವೈದ್ಯಕೀಯ ಕಾಲೇಜಿನಲ್ಲಿ ಎಂಬಿಬಿಎಸ್.
ಎಲ್ಲ ಗಣ್ಯರಿಗೆ ವಂದನೆಗಳನ್ನ ತಿಳಿಸ್ತಾ ಇದ್ದೇನೆ.
ಮಿತ್ರರು Shri N D Borlingaiah, I G P southern ರೇಂಜ್ನವರೇ, S P Shri Vishnuvardhan ಅವರೇ, ನನ್ನ ಜೀವನದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಕ್ರೀಡಾಕೂಟವನ್ನು ನಾನೆಂದೂ ನೋಡಿರಲಿಲ್ಲ. ಇನ್ಫ್ಯಾಕ್ಟ್ ನಾನು ಬೆಳಿಗ್ಗೆ ಇವತ್ತು ನಮ್ಮ ಸಿ ಐ ಡಿ ಮತ್ತು ವಿಶೇಷ ಘಟಕಗಳ ವಾರ್ಷಿಕ ಕ್ರೀಡಾಕೂಟವನ್ನು ನಾನು ಉದ್ಘಾಟನೆ ಮಾಡಿದೆ. ಅದರಲ್ಲಿ ಕೇವಲ ಏಳು ತಂಡಗಳಿತ್ತು. ಆದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ, ಇಷ್ಟೊಂದು ವ್ಯವಸ್ಥಿತವಾಗಿ, ಅದು ಸಿಸ್ಟಮ್ಯಾಟಿಕ್ ಆಗಿ ಅದು ಈ ಒಂದು ಕಾರ್ಯಕ್ರಮ, ಪರ್ಟಿಕ್ಯುಲರ್ಲಿ ಈ ಮೂರು ದಿವಸದ ಸ್- ಏನು ಕ್ರೀಡಾಕೂಟ ಏನಿದೆ ಅದನ್ನು ಆರ್ಗನೈಸ್ ಮಾಡೋದು ಆಗಲಿ ಅಥವಾ ಅದನ್ನು ನಡೆಸ್ಕೊಳ್ಳುವಂಥದ್ದಾಗಲಿ, ಅದು ಬಹುಶಃ ಜೆ ಎಸ್ ಎಸ್ ಮಠದಲ್ಲಿ ಮಾತ್ರ ಸಾಧ್ಯ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾ ಬೇರೆ ಯಾರ ಕೈಯಿಂದಲೂ ಈ ಥರ ಮಾಡೋದು ಸಾಧ್ಯನೇ ಇಲ್ಲ ಅಂತ ನಾನು ಭಾವನೆ. ಯಾಕಂದರೆ ನಾನು ಎಂದೂ ನನ್ನ ಬದುಕಿನಲ್ಲಿ ಅಂತ ನಾನು ಎಂದೂ ನೋಡಿಲ್ಲ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ with so much discipline, so much. ಯಾಕಂದರೆ ನಾನು ಮಾರ್ಚ್ ಪಾಸ್ಟ್ ನೋಡ್ತಾ ಇದ್ದೆ, ಸುಮಾರು ನೂರ ನಲವತ್ತು ಪ್ಲಟೂನ್ಗಳು ಇವತ್ತು ಮಾರ್ಚ್ ಮಾಡಿಕೊಂಡು ವೇದಿಕೆ ಮುಂದೆ ಹೋಗಿದ್ದು, ಅದರಲ್ಲಿ ಅವರ ಶಿಸ್ತುಬದ್ಧತೆ ಮತ್ತು ಅದರ ಜೊತೆಗೆ ಆ ಸಿಂಕ್ರೊನೈಸೇಷನ್ನು, ಡಿಸಿಪ್ಲಿನ್ನು ಅದು ಅದ್ಭುತ ಅಂತ ಹೇಳ್ಬೋದು. I think ನನ್ನ ಅಭಿನಂದನೆಗಳು ಎಲ್ಲ ಅಧ್ಯಾಪಕ ವೃಂದದವರಿಗೆ. ಈ ಥರ ಇಷ್ಟು ಒಳ್ಳೆ ಟ್ರೈನಿಂಗ್ ಸಂಸ್ಥೆಗಳು ನಮ್ಮ ಪೂಜ್ಯ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು ಅವರ ನೇತೃತ್ವದಲ್ಲಿ ನಾನು ಬಹಳ ಹಿಂದೆ ಒಂದು ಸುಮಾರು ಒಂದು ಹತ್ತು ವರ್ಷ ಹಿಂದೆ ನಾನು ಮೈಸೂರು ನಗರದಲ್ಲಿ ಪೊಲೀಸ್ ಕಮಿಷನರ್ ಆದಾಗ ನೋಡ್ತಾ ಇದ್ದೆ. ನನಗೆ ಯಾವಾಗಲೂ ಯಾವ
ಈಗ ರಾಜ್ಯ ಮಟ್ಟದ ಕ್ರೀಡಾಪಟು. ಹಲೋ.
ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಸಂಸ್ಮರಣ ಜೆಎಸ್ಎಸ್ ಅಂತರ-ಸಂಸ್ಥೆಗಳ ಕ್ರೀಡಾಕೂಟದಲ್ಲಿ ಭಾಗವಹಿಸಲು ಕರ್ನಾಟಕ ಮತ್ತು ತಮಿಳುನಾಡಿನ ವಿವಿಧ ಜಿಲ್ಲೆಗಳಿಂದ ಬಂದಿರುವ ನಾವು ಈ ಕ್ರೀಡಾಕೂಟದ ನಿಯಮಗಳಿಗೆ ಹಾಗೂ ನಿರ್ಣಾಯಕರ ನಿರ್ಣಯಗಳಿಗೆ ಬದ್ಧರಾಗಿ ಕ್ರೀಡೆಗಳ ಹಾಗೂ ಸಂಸ್ಥೆಯ ಹಿರಿಮೆಗಾಗಿ ವಿಶಾಲ ಮನೋಭೂಮಿಕೆಯಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ. ಧನ್ಯವಾದಗಳು.
ಕ್ರೀಡಾಧಿಕಾರಿಗಳ ಪರವಾಗಿ.
ಕರ್ನಾಟಕ ಮತ್ತು ತಮಿಳುನಾಡಿನ ವಿವಿಧ ಜಿಲ್ಲೆಗಳಿಂದ ಬಂದಿರುವ ನಾವು ಈ ಕ್ರೀಡಾಕೂಟಕ್ಕೆ ವಿವಿಧೆಡೆಗಳಿಂದ ಬಂದಿರುವ ಕ್ರೀಡಾಪಟುಗಳೆಲ್ಲರೂ ನಮ್ಮವರೇ ಎಂಬ ವಿಶಾಲ ಮನೋಭೂಮಿಕೆಯಿಂದ ಆಟಗಳಲ್ಲಿ ಮತ್ತು ಮೇಲಾಟಗಳಲ್ಲಿ ನಿಷ್ಪಕ್ಷಪಾತ ನಿರ್ಣಯ ನೀಡಿ ಕ್ರೀಡೆಗಳ ಹಾಗೂ ಸಂಸ್ಥೆಯ ಹಿರಿಮೆಗಾಗಿ ಶಿಸ್ತಿನಿಂದ ಭಾಗವಹಿಸುತ್ತೇವೆಂದು ಪ್ರತಿಜ್ಞೆ ಮಾಡುತ್ತೇವೆ.
ಸಂಸ್ಥೆಗಳ ಮುಖ್ಯಸ್ಥರೇ, ಕ್ರೀಡಾಧಿಕಾರಿಗಳೇ, ಕ್ರೀಡಾಪಟುಗಳೇ ಹಾಗೂ ಇತರ ಎಲ್ಲ ಗಣ್ಯಮಾನ್ಯರೇ ಹಾಗೂ ಮಹಾಜನರೇ ಮತ್ತು ಮಾತೆಯರೇ, ಸುತ್ತೂರಿನಲ್ಲಿ ಪ್ರತಿ ವರ್ಷದಂತೆ ಪೂಜ್ಯ ರಾಜೇಂದ್ರ ಮಹಾಸ್ವಾಮಿಗಳವರ ಪುಣ್ಯಾರಾಧನೆಯ ಈ ಶುಭ ದಿನದಂದು ಈ ಕ್ರೀಡಾಕೂಟ ಇದೀಗ ಉದ್ಘಾಟನೆ. ಆಧುನಿಕ ಯುಗಮಾನಕ್ಕೆ ಪೂರಕವಾಗಿ ಹೇಗೆ ವಿಸ್ತರಿಸಲಿಕ್ಕೆ ಸಾಧ್ಯ ಇದೆ ಅದನ್ನು ಪ್ರತ್ಯಕ್ಷವಾಗಿ ಅದನ್ನು ಬೆಳೆಸಿದಂತಹ ಪೂಜ್ಯರನ್ನು ಇಂತಹ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕು. ಅವರು ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ವೈಯಕ್ತಿಕವಾಗಿ ಒಂದು ಅವಕಾಶಗಳು ದೊರಕದೇ ಇದ್ದದ್ರಿಂದ, ಹಾಗೆ ಶಿಕ್ಷಣದಲ್ಲಿ, ಸಂಸ್ಕೃತಿಯಲ್ಲಿ ತೊಡಗಿಸಿಕೊಳ್ಳುವಂತಹ ಸಮಸ್ತರಿಗೂ ಅವಕಾಶಗಳನ್ನು ಕಲ್ಪಿಸುವಂತಹ ವ್ಯವಸ್ಥೆಯನ್ನು ರೂಪಿಸಬೇಕು ಅಂತ ಅವರು ಮಾಡಿದಂಥ ಸಂಕಲ್ಪ ಇವತ್ತು ಜೆ ಎಸ್ ಎಸ್ ಮಹಾವಿದ್ಯಾಪೀಠ ಇಷ್ಟೆಲ್ಲ ಸಂಸ್ಥೆಗಳನ್ನು ಪ್ರಾರಂಭಿಸಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಆಗಿದೆ. ಅಂತಹ ಪೂಜ್ಯರ ದಿವ್ಯಸ್ಮರಣೆಯಲ್ಲಿ ಇವತ್ತು ಮಾರ್ಗಶಿರ ಪಂಚಮಿಯ ದಿವಸ, ಅವರು ಲಿಂಗೈಕ್ಯರಾದಂತಹ ದಿವಸ. ಆ ದಿವಸದಲ್ಲಿ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇದೆ. ಹಾಗೆ ಡಿಸೆಂಬರ್ ಎರಡು ಪೂಜ್ಯರು ಲಿಂಗೈಕ್ಯರಾದ ಇಂಗ್ಲೀಷ್ ದಿನಾಂಕ ಅಂದು ಐದು ದಿವಸಗಳು ಮೈಸೂರಿನಲ್ಲಿ ಜೆ ಎಸ್ ಎಸ್ ಸಂಗೀತ ಸಭೆಯಿಂದ ಪೂಜ್ಯರ ಸಂಸ್ಮರಣೆಯಾಗಿ ರಾಷ್ಟ್ರಮಟ್ಟದ ಸಂಗೀತ ಸಮ್ಮೇಳನ ಕೂಡ ಪ್ರತಿ ವರ್ಷ ನಡೀತಾ ಇದೆ. ಈ ಕ್ರೀಡಾಕೂಟವನ್ನು ಮುಂದೆ ಹಿಂದೆ ಜಾತ್ರಾ ಮಹೋತ್ಸವ ಸಂದರ್ಭದಲ್ಲಿ ಈ ಅಥ್ಲೆಟಿಕ್ಸ್ಗೋಸ್ಕರನೇ ಮೀಸಲಾಗಿಟ್ಟಿತ್ತು. ಆದರೆ ಗ್ರಾಮಾಂತರ ಪ್ರದೇಶದ ಗ್ರಾಮೀಣ ಆಟಗಳನ್ನು ಪ್ರೋತ್ಸಾಹಿಸಬೇಕು ಅಂತನ್ನುವ ಸದುದ್ದೇಶದಿಂದ ಜಾತ್ರಾ ಮಹೋತ್ಸವದಲ್ಲಿ ದೇಸಿಯ ಆಟಗಳಲ್ಲಿ ಶಿಕ್ಷಣ ಸಂಸ್ಥೆಗಳಲ್ಲಿ ವ್ಯಾಸಂಗ ಮಾಡ್ತಕ್ಕಂಥವರು ಹಾಗೂ ಈ ಗ್ರಾಮೀಣ ಪ್ರದೇಶದ ಎಲ್ರಿಗೂ ಅವಕಾಶ ಕಲ್ಪಿಸಬೇಕು ಅಂತೇಳಿ ನಮ್ಮ ಗ್ರಾಮೀಣ ಪ್ರದೇಶದ ಒಂದು ದೈಹಿಕ ವ್ಯಾಯಾಮಕ್ಕೆ ಅವಕಾಶ ಕಲ್ಪಿಸುವಂಥ ಆಟಗಳೇನಿತ್ತು ಅವುಗಳನ್ನು ಅವು ಮರೆಯಾಗಬಾರ್ದು ಅಂತ ಅನ್ನೋ ಕಾರಣಕ್ಕಾಗಿ ಕೆಸರುಗದ್ದೆ ಓಟ ಇರ್ಬೋದು, ಬುಗುರಿ ಆಟ ಇರ್ಬೋದು, ಇಂತಹ ಆಟಗಳಿಗೆ ಜಾತ್ರೆಯಲ್ಲಿ ಮೀಸಲಾಗಿಟ್ಟು ಇದನ್ನು ಪ್ರತ್ಯೇಕವಾಗಿ ಪೂಜ್ಯರ ಈ ಒಂದು ಪುಣ್ಯ ಸಂಸ್ಮರಣೆಯಂದು ಈ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಬರ್ತಾ ಇದೆ. ಅದರ ಉದ್ಘಾಟನೆ ಇದೀಗ ನೆರವೇರಿದೆ.